Hi hello ನಮಸ್ತೆ friends, welcome back to my channel. So ಇವತ್ತು ಸ್ಯಾಟರ್ಡೇ, ನಾನು ಮಾರ್ನಿಂಗಿಂದನೇ ಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಟೈಮ್ ನೋಡ್ತಿದ್ದೀರಾ, ಈಗ ಹತ್ತು ಗಂಟೆ ಆಗಿದೆ. ನಾನು ಸ್ನಾನ ಎಲ್ಲ ಮಾಡಿ ರೆಡಿ ಮಾಡಿ ರೆಡಿ ಆಗಿದ್ದೀನಿ. ಆ್ಯಂಡ್ ಶ್ರೀನು ಸಹ ರೆಡಿ ಆಗಿದ್ದಾನೆ, ಪಾಪು ರೆಡಿ ಆಗಬೇಕು ಈಗ. ಸೊ ಲಾಸ್ಟ್ ಟೈಮ್ ತೋರಿಸಿದ್ದೆ, ನಾವೇ ಮನೆ ಪಕ್ಕ ಸ್ವಲ್ಪ ಗಿಡ ಹಾಕಿದ್ವಿ ಬೂದ್ ಗುಂಬಳಕಾಯ್ದು ಅಂತ ಹೇಳ್ಬಿಟ್ಟು. ಸೊ ಅದನ್ನು ಇಲ್ಲಿ ಶ್ರೀ ಕೀಳ್ತಾ ಇದ್ದಾನೆ. ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಸೊ ದೇವಸ್ಥಾನಕ್ಕೆ ಕೊಡೋಣ ಅಂತ ಹೇಳ್ಬಿಟ್ಟು. ಸೊ ದೇವಸ್ಥಾನಕ್ಕೆ ಕೊಟ್ಟರೆ ಅವರು ಅಡುಗೆಗೆ ಬಳಸ್ತಾರೆ. ಸೊ ಭಕ್ತಾದಿಗಳಿಗೆ ಬಂದವ್ರಿಗೆಲ್ಲರಿಗೂ ಊಟದ ವ್ಯವಸ್ಥೆ ಇರುತ್ತೆ ನಾವು ಹೋಗೋ ಆಂಜನೇಯ ದೇವಸ್ಥಾನದಲ್ಲಿ. ಸೊ ಅದಕ್ಕೆ ಉಪಯೋಗ ಮಾಡ್ಕೋತಾರೆ ಅನ್ನೋ ಕಾರಣಕ್ಕೆ ದೇವಸ್ಥಾನಕ್ಕೆ ಒಂದು ಕೊಡೋಣ ಅಂತ ಇಲ್ಲಿ ಶ್ರೀ ಕೀಳ್ತಾ ಇದ್ದಾರೆ. ಸೊ ಬೂದ್ ಗುಂಬಳಕಾಯಿನ ನಾವೇನಾದರೂ ಹರಕೆ ಕಟ್ಕೊಂಡಿದ್ರು ದೇವ್ರಿಗೆ ಅರ್ಪಣೆ ಮಾಡ್ಬೋದು. ಸೊ ನಾವೇನು ಹರಕೆ ಕಟ್ಕೊಂಡಿಲ್ಲ, ಜಸ್ಟ್ ಮನೆಯಲ್ಲಿ ಬೆಳೆದಿದ್ದೀವಲ್ಲ ಅಂತ ಕೊಡ್ತಾ ಇದ್ದೀವಿ ಅಷ್ಟೇ. ಸೊ ಮನೆಯಲ್ಲೂ ಸಹ ಆಲ್ರೆಡಿ ಪೂಜೆ ಮಾಡಿದಾಗಿದೆ. ನಮ್ಮ ಪಾಪುನೂ ಸಹ ಈಗ ರೆಡಿ ಆಗಿದ್ದಾಳೆ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಸೊ ನಮ್ಮತ್ತೆ ಟಿಫನ್ಗೆ ಇವತ್ತು ಪುಳಿಯೋಗರೆ ಮಾಡಿದ್ದಾರೆ. ಸೊ ಟಿಫನ್ ತಿನ್ಕೊಂಡು ನಾವು ಬಿಡ್ತೀವಿ. ಆ್ಯಂಡ್ ಪಾಪುನೂ ಸಹ ಬರಬೇಕಾದ್ರೆ ನಿದ್ದೆ ಮಾಡಿಬಿಡ್ತಾಳೆ. ಸೊ ಅದಕ್ಕೆ ಅವಳಿಗೂ ಸಹ ಸರಿ ತಿನ್ಸ್ಕೊಂಡೇ ನಾವು ಕರ್ಕೊಂಡು ಹೋಗೋದು. ಸೊ ಇವಾಗ ನಾವು ಮೂರು ಜನ ಟಿಫಿನ್ ಮುಗಿಸಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಲೇಟ್ ಆಗಿತ್ತಲ್ಲ, ಸೊ ಆ ಕಾರಣಕ್ಕೆ ಟಿಫನ್ ಮುಗಿಸಿ ನಾವು ಹೋಗ್ತಾ ಇರೋದು. ದೇವಸ್ಥಾನದಲ್ಲಿ ಪ್ರಸಾದನೂ ಕೊಡ್ತಾರೆ, ಊಟನೇ ಇರುತ್ತೆ ಪ್ರತಿ ಶನಿವಾರ. ಬಟ್ ಪಾಪು ಇರ್ತಾಳೆ, ನಮ್ಗೆ ಅಷ್ಟೊಂದು ಕಂಫರ್ಟ್ ಇರಲ್ಲ ಅಲ್ಲಿ ತಿನ್ನೋದಕ್ಕೆ. ಸೊ ಆ ಕಾರಣಕ್ಕೆ ನಾವು ದೇವಸ್ಥಾನದಲ್ಲಿ ತಿನ್ನೋದಕ್ಕೆ ಹೋಗೋದಿಲ್ಲ. ಸೊ ಈಗ ಮನೆಗೆ ಹೋಗಿ ಪಾಪುನ ಬಿಟ್ಟು ಈಗ ಸ್ಟುಡಿಯೋಗೆ ಬಂದಿದ್ದೀವಿ. ನಮ್ಮ ಪಾಪು ಬರ್ಡೇದು ಫೋಟೋಸ್ ಎಲ್ಲ ಸೆಲೆಕ್ಷನ್ ಮಾಡಬೇಕಿತ್ತು ಆಲ್ಬಮ್ ಮಾಡ್ಸೋದಕ್ಕೆ. ಸೊ ಆ ಕಾರಣಕ್ಕೆ ಸೊ ಆ ಕೆಲಸನೂ ಮುಗಿಸ್ಕೊಂಡು ಬಂದೆ ಈಗ. ಇದು ನಮ್ಮ ಆಂಟಿ ಅವ್ರ ತೋಟದಲ್ಲೇ ಬೆಳೆದಿರುವಂತಹ ಕಾಸಿ ಸೊಪ್ಪು ಇದು. ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ ಆ್ಯಂಡ್ ಎಷ್ಟೊಂದು ಜನಕ್ಕೆ ಗೊತ್ತಿರೋದಿಲ್ಲ. ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಮತ್ತು ನಂಗೆ ತುಂಬ ಇಷ್ಟ ಆಗುತ್ತೆ. ಇದರಿಂದ ಚಟ್ನಿ ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಮತ್ತು ಹಾಲು ಸಾರು ಮಾಡ್ತಾರೆ. ನಂಗೆ ಹಾಲು ಸಾರು ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ ಈ ಸೊಪ್ಪಲ್ಲಿ. ಸೊ ಅದಕ್ಕೆ ಇವತ್ತು ನಾನೇ ಮಾಡೋಣ ಲಂಚ್ಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ರೆಸಿಪಿನ ನಾನು ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಅದಕ್ಕೆ ಸೊಪ್ಪು ಸ್ವಲ್ಪ ಜಾಸ್ತಿ ಇತ್ತು, ಅದಕ್ಕೆ ಶ್ರೀನ ಕರ್ಕೊಂಡಿದ್ದೀನಿ ಹೆಲ್ಪ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಇದು ಸ್ವಲ್ಪ ಕಹಿ ಇರುತ್ತೆ, ಬಟ್ ನಾವು ಮಾಡೋ ರೀತಿ ಮಾಡಿದ್ರೆ ಕಹಿ ಇರೋದಿಲ್ಲ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.